ಹತ್ತು ನಿಮಿಷ ಐತೆ. ಸೀಟ್ ಸಿಗುತ್ತಲ್ಲ ಮುಂದೆ ಐತಲ್ಲ ಜನರಲ್, ಅಲ್ಲಿ ಸಿಗಲ್ಲ, ಎಲ್ಲ ಫುಲ್ಲು. ಮಾಡಿ ಗಟ್ಟಿ ಆದ್ರೆ ಇವಾಗ ಚಕ್ಕರ್ ಬರ್ತಾನೆ, ಬ್ಯಾಗ್ ಹಾಕೋಬೇಕು, ಓಡ್ಬೇಕು.
ಜನರಲ್ಗ
ನಮ್ಗೆ ಗೊತ್ತಿಲ್ಲ ಸರ್.
ಒಳಗೆ ಅವ್ರೆ ಇವರು ಕಡೆಗೆ ಕೆಳಗೆ ಇಳಿಸ್ಬಿಟ್ರು.
ನಮಸ್ಕಾರ ಗುರು, ಎಲ್ಲರಿಗೂ Mounesh VJ ವ್ಲಾಗ್ಗೆ ಸ್ವಾಗತ. ಫಸ್ಟ್ ಶಿಫ್ಟ್ ಮುಗಿಸ್ಕೊಂಡು ಹೋಯ್ತಾ ಇದ್ದೀವಿ ನಾವು ಇವಾಗ ಮಂತ್ರಾಲಯಕ್ಕೆ.
ಈಗ Mantralayam ಹೋಗ್ಬೇಕು. ನಮ್ಮ ಚೇತನ್ ಅವ್ರ ಬ್ರೋ, ಚೇತನ್ ಬ್ರೋ ರೂಮಿಗೆ ಬಂದಿದ್ದೀವಿ ನೋಡಿ. ಬಿಡದಿ ಇದು. ಇವಾಗ ನಾವಿದ್ದೀವಿ ಬಿಡದಿಲಿ. ನಾವು ಬೇರೆ ಸಂಬಳ ಕಾಯ್ಕೊಂಡಿದ್ವಿ, ಸಂಬಳನೇ ಬಂದಿಲ್ಲ.
ಸೊ ಬ್ರೋ, ಬೆಳಗ್ಗೆ ಹಾಫ್ ಡೇ ಬಂದಿದ್ದೀನಿ ಬ್ರೋ ನಾನು ಇವತ್ತು. ಸ್ಯಾಲ್ರಿ ಬರುತ್ತೆ, ಹೋಗಿ ಶಾಪಿಂಗ್ ಮಾಡ್ಕೊ ಬರೋಣ ಅಂತೇಳಿ.
ಸ್ಯಾಲ್ರಿ ನಂಬ್ಕೊಂಡು ಹೋಯ್ತಾ ಇದೀವಿ ನಾವು ಇವಾಗ.
ಸ್ಯಾಲ್ರಿ ನಂಬ್ಕೊಂಡು ಹೋಗ್ತಾ ಇದೀವಿ ಬ್ರೋ.
ಸ್ಯಾಲ್ರಿನೇ ಬಂದಿಲ್ಲ ಇವತ್ತು.
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ನೋಡೋಣ ಹೋಗಿ ಏನಾಗುತ್ತೆ ಅಂತ.
ಆರು ಗಂಟೆ ಒಳಗೆ ಆಗುತ್ತೆ ಅಂತ ಹೇಳಿದ್ದಾರೆ ಸ್ಯಾಲ್ರಿ. ನೋಡೋಣ, ಒಟ್ಟಲ್ಲಿ ಹೋಗೋಣ.
ಒಟ್ಟಲ್ಲಿ ಇವತ್ತು ಹೋದ್ರೆ ಹೋಯ್ತೀವಿ ಮಂತ್ರಾಲಯಕ್ಕೆ.
ಅಷ್ಟೇ.
A few moments later.
ಗುರು, ನಾವಿವಾಗ ಬಿಡದಿ ಬಸ್ ಹತ್ಕೊಂಡು ಬೆಂಗಳೂರಿಗೆ ಹೋಗಿ ಇಳ್ಕೋಬೇಕಾಗುತ್ತೆ. ಬೆಂಗಳೂರಿಂದ ರಾತ್ರಿ ಎಂಟು ಗಂಟೆಗೆ ಟ್ರೈನ್ ಇರುತ್ತೆ. ಆ ಟ್ರೈನ್ ಹತ್ಕೊಂಡು ನಾವು ಮಂತ್ರಾಲಯಕ್ಕೆ ಹೋಗ್ತೀವಿ.
Double one three zero two ಇದು ಟ್ರೈನ್ ನಂಬರು. ಎಲ್ಲ ನೋಡ್ಬಿಡಿ ಮಾಮೂ, ನಿನ್ನೆ ಕಟಿಂಗ್ ಮಾಡಿಸ್ಕೊಂಬಂದ.
ನಾವಿವಾಗ ಬೆಂಗಳೂರಿಗೆ ಹೋಗೋಕ್ಕೆ ಬಸ್ ಕಾಯ್ಕೊಂಡು ನಿಂತಿದ್ದೀವಿ. ಇನ್ನೂ ಬಸ್ಸೇ ಬಂದಿಲ್ಲ. ಕೊನೆಗೂ ಬಸ್ ಬಂತು. ಇವಾಗ ಬಸ್ ಹತ್ಕೊತಾ ಇದ್ದೀವಿ. ಬಸ್ ಅಂತೂ ಫುಲ್ಲು ರಶ್ ಆಗೈತೆ. ಟ್ರೈನಿಗೆ ಬೇರೆ ಲೇಟ್ ಆಗೈತೆ. ಇಲ್ಲಿ ನೋಡಿದ್ರೆ ಫುಲ್ಲು ಟ್ರಾಫಿಕ್ಕು. ಅದಕ್ಕೆ ಇವಾಗ ಬಸ್ಸಿಂದ ಕೆಳಗಿಳ್ಬಿಟ್ಟು ಬೆಂಗಳೂರಿಗೆ ಮೆಟ್ರೋದಲ್ಲಿ ಹೋಗ್ತೀವಿ. ಗುರು, ನಾವಿವಾಗ ಮೆಟ್ರೋ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ.
ಅವ್ರದಾಗ ಅಲ್ಲಿ ಹತ್ಕೊಂಡೆ ಹೊಟ್ಟೋಗುತ್ತೆ.
ಗುರು, ಲೇಟ್ ಆಗೋಗೈತೆ. ಈಗ ಬೇಗ ಬೇಗ ಹೋಗ್ಬೇಕು ನಾವು ಮೆಟ್ರೋಗೆ.
ಅಲ್ಲಿ ಜಯ ಹನುಮಾನ್. ಓಡ್ರೋ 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 ಇದು ಸರ್ಜಾ ಅಡ್ಡ. ಓಡ್ರೋ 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 ಇದು ಸರ್ಜಾ ಅಡ್ಡ.
ಸೈಕ್ ಸೈಕ್. ಈಗ ಹೋಗೋಕೆ ಎಷ್ಟೊತ್ತು ಬೇಕಣ್ಣ?
ಒಂದು ಕಾಲು ನಿಮಿಷ ಸ್ಟಾಪ್. ವಾವ್, ಒಂದು ಕಾಲು ನಿಮಿಷಕ್ಕೆ ಎಷ್ಟು ಕಿಲೋಮೀಟರ್ ಹೋಗುತ್ತೆ?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಇಲ್ಲ ಇಲ್ಲ ಬಿಡಿ ಆಯ್ತು. ಯಾವ ಟ್ರೈನ್ ಬಂತು?
ಹಲೋ ಬ್ರೋ, ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ನಾವು ಇವತ್ತು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಹುಲಿಗಳು ಅದಾವ ನೋಡ್ರಿ, ನಮ್ಮ ಹುಲಿಗಳು ಹೆಂಗದಾವ. ಒಬ್ಬ ಚಿರತೆ ಓಡೋಯ್ತು. ಇವಾಗ ಮಂತ್ರಾಲಯ ಟ್ರೈನ್ ಹೋಗ್ಬೇಕಂತೇಳಿ. ಹಾ, ನಮ್ಮ ಇದು ಮೌನೇಶ್ ಅಂತ ಹೇಳಿ ಲಾಗಿಂಗ್ ಮಾಡೋ ನಮ್ಮ ಅಭಿನಂದನೆಗಳು. Thank you so much bro.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಮೆಟ್ರೋದ ಎಷ್ಟೊತ್ತಿ ಓಡಾಡಿದ್ದೀರಾ?
ನಾನೊಂದು ಇಪ್ಪತ್ತೈದು ಸಲ ಓಡಾಡಿದ್ದೀನಿ.
ಇಪ್ಪತ್ತೈದು ಸಲ? ನಾನು ಇದೇ ಫಸ್ಟ್ ಟೈಮ್.
ಮನುಷ್ಯ
ನಮ್ಮ ಆಸಿಫ್ ಟಿಕೆಟ್ ತೆಗೆದು ಕೊಟ್ಟ, ಚೂರು ಅಂತ ಕೇಳ್ದ, ನಾನು ಕೊಟ್ಟೆ.
ಓಕೆ, ಮಾಡ್ತೀನಿ ಮಾಡ್ತೀನಿ.
ಬಂದೆ ವಾಸಪ್ಪ.
ಮನುಷ್ಯ ನೂರೈವತ್ತು ತಿರ್ಗಿ ಹಾಕ್ಬೋದು.
ಹಾಂ ಹಾಂ ಆಯ್ತಾ, ಓಕೆ ಓಕೆ ಓಕೆ.
ಓಕೆ ನೋಡ್ರಿ, ಇವಾಗ ತಗೊಬನ್ನಿ. ನಮ್ ಗೆಳೆಯನ್ಗೆ ಟಿಕೆಟ್ ತೆಗ್ಸು ಇವಾಗ ಕೊಟ್ಟೆ ಮಂತ್ರಾಲಯದ್ದು.
ಹ್ಞೂ ಹಾಂ ಹಾಂ
ತಗೋ ನನ್ನ ಗೆಳೆಯ ಬ್ರೋ.
ಇವಾಗ
ಇವಾಗ ಮಂತ್ರಾಲಯಕ್ಕೆ ಪ್ರಯಾಣ ಮಾಡ್ತಾ ಇದೀವಿ.
ಹಾಂ ಹ್ಞೂ ಹಾಂ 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 ಹೌದು ಹೌದು.
ಸ್ವಾಮಿ ರಾಘವೇಂದ್ರ ಸ್ವಾಮಿ ಚೆನ್ನಾಗಿ ಕರ್ಕೋಪ್ಪ, ಭಕ್ತಿಯಿಂದ ಬರ್ತಾ ಇದೀವಿ. ಜೈ ರಾಘವೇಂದ್ರ ಸ್ವಾಮಿ.
ಇವರು ಗಾಂಧೀಜಿ ತಾತ ನೋಡಿ ಹೆಂಗ್ ಕುತ್ಕೊಬಿಟ್ಟವ್ರೆ. ಇಲ್ಲ, ಗಾಂಧೀಜಿ ತಾತ ಅಲ್ಲ, ಹಾ ಗಾಂಧೀಜಿ ತಾತನೇ.
ಕ್ಲಾಸ್ ಹೋದ್ರೆ ನೀರು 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 ಟೈಮ್ ಆಯ್ತೈತೆ, ಟೈಮ್ ಆಯ್ತೈತೆ, ನೀರು ನೋಡಿ ಬ್ರೋ. ಇವಾಗ ಊಟ ಅಂದ್ರೆ ಬಾರಪ್ಪ, ಟೈಮ್ ಆಯ್ತು ಬೈ.
ಹಾ ನಡಿ ನಡಿ, ಟೈಮ್ ಐತು, ಬನ್ನಿ ಬನ್ನಿ. ಬನ್ನಿ, ಟೈಮ್ ಟೈಮ್ ಐತೆ, ಬನ್ನಿ ಬೇಗ.
ಎಂಟು ಇಪ್ಪತ್ತೇಳು ಕಣ್ಲ ಲೇ, ಇದೆಲ್ಲ ಸ್ಲೀಪರ್ ಕೋಚ್ ಕಣ್ಲ, ಇಲ್ಲಿ ಹೋಗೋದಾ?
ಅದು ಎಲ್ಲಿಲ್ಲ ಅಲ್ಲಿ, ಅದು ಫುಲ್ ಕತ್ತ ಅಲ್ಲೇ ನೋಡ್ಕೋಬೇಕು.
ಲೇ, ಇಲ್ಲಿ ಹಿಡಿತಾರೆ ಕಣ್ಲ, ಹೋಗೋದಿಲ್ಲ.
ನಾನಂತೂ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ಸರ್.
ಬಿಡ್ತಾರಾ? ಬಿಡ್ತಾರ.
ಫೈನ್ ಹಾಕ್ತಾರೆ ಹೆಂಗ?
ಫೈನ್ ಹಾಕ್ತಾರೆ ಹಿಂಗೆ.
ಇಲ್ಲ ಸರ್.
ಇಲ್ಲ,
ಏ ಬನ್ನಿದಾಗ ಜನರಿಗೆ ಕೊಟ್ಟವ್ರು ಬನ್ನಿ.
ಇನ್ನು ಹತ್ತು ನಿಮಿಷ ಐತೆ.
ಸೀಟ್ ಸಿಗುತ್ತಲ್ಲ, ಅಲ್ಲಿ ಸಿಗಲ್ಲ, ಎಲ್ಲ ಫುಲ್ಲು.
ಮುಂದೆ ಐತಲ್ಲ ಜನರಲ್.
ಓ ನೋಡ್ರಪ್ಪ, ಬಂದ್ ಗಿಡ್ಗಿ ಬಿಡ್ತಾರ.
ಏ, ನನ್ ರೈಲ್ ಹೋಗಿ ಅಭ್ಯಾಸ ಇಲ್ಲ, ಅದಕ್ಕೆ ಕೇಳ್ದೆ. ಬಿಡ್ತಾರಾ ಬಿಡಲ್ಲ?
ನಮ್ಮ ಜನರ ಬಗ್ಗೆ ಹೋಗ್ಬೇಕು, ಓಕೆನಾ?
ಏನ್ ಮಾಡ್ಬೇಕು ಹೇಳು.
ನಿಂತೋಗೋ ನಿಂತೋಗ ನಿಂತೋಗಬೇಕು ಅಲ್ಲಿ ಇವಾಗ
ನಂಗೆ ಗೊತ್ತಿಲ್ಲ ರೈಲ್ ವ್ಯವಹಾರ, ಏನ್ ಮಾಡ್ಬೇಕು ಹೇಳು.
ಹೋಗ್ಬೇಕಲ್ಲಿ ಮಾಡಿ.
ನಡಿ ಮತ್ತೆ. ನೋಡಿ.
ನಡೀರಿ, ಅದೆಲ್ಲ ಹತ್ತು.
ನೋಡಪ್ಪ, ಆರಾಮಾಗಿ ಹೆಂಗ್ ಕೂತೋದ್ರೆಲ್ಲ.
ಬುಕ್ ಮಾಡ್ಕೋಬೇಕು.
ಥು.
ಗೋಪಾಲ ಹಿಡ್ದವನೇ. ಅಪ್ಪ ದೇವ್ರ, ಇವೇನು ಬೇಡ ನಮ್ಗೆ, ಹಿಡ್ಕಲಿ. ಸಾರು ಪಾರು ಹಾಕೋಕಾಗಲ್ಲ ನಮ್ ಕೈಲಿ. ಅನ್ನ ಕೊಡಿ, ಕೊಡು. ಅವೆಲ್ಲ ನೀವು ಕುಡಿ ಆಗುತ್ತೆ ಕೊಡು. ಅಪ್ಪ, ನಿನ್ ಜನ ಒಳ್ಳೇದಾಗ್ಲಿ.
ಆ, ಗುರು, ಇವ್ರು ಊಟ ಮಾಡ್ತಾ ಇದೀವಿ.
ಅದಕ್ಕೆ ಊಟ ಮಾಡ್ತೀನಿ. ನನಗೆಲ್ಲ ಪ್ಲಾನ್ ಗೊತ್ತಾಯ್ತು.
ಈ ತಲೆ ಅದಲ್ಲ ಇದು.
ಊಟ ಮಾಡಿ ಗಟ್ಟಿ ಆದ್ರೆ ಇವಾಗ ಚಕ್ಕರ್ ಬರ್ತಾನೆ. ಬ್ಯಾಗ್ ಹಾಕೋಬೇಕು, ಓಡ್ಬೇಕು.
ಒಳಗೆ ಅವ್ರೆ ಇವರು ಕಡೆಗೆ ಕೆಳಗೆ ಇಳಿಸ್ಬಿಟ್ರು.
ಈಗ ವಿಡಿಯೋ ಮಾಡಿ. ಅದು ಮೈಕ್ ಎಲ್ಲ ಐತಿ.
ಮೈಕ್ ಏನು ಹೇಳಿ, ಪರವಾಗಿಲ್ಲ ಹೇಳಿ, ಮೈಕ್ ಪರವಾಗಿಲ್ಲ ಹೇಳಿ.
ಮೈಕ್ ಇಲ್ಲ ಬ್ರೋ, ನಿದ್ದೆ ಫುಲ್ಲು. ಏನ್ ಮಾಡ್ತೀರಾ? Mantralayam ಹೊಂಟೀವಿ.
ಜೋರಾಗಿ ಹೇಳಿ, ಜೋರಾಗಿ ಹೇಳಿ, ಮಾತಾಡಿ.
Mantralayam ಹೊಂಟೀವಿ, ಫುಲ್ಲು ರಶ್ ಟ್ರೈನ್ ಎಲ್ಲ. ಏನ್ ಮಾಡ್ತೀರಾ? ಜನರಲ್ ಹತ್ತೀವಿ, ಅಲ್ಲೂ ಫುಲ್ಲು. ಇದ್ರಲ್ಲಿ ಬಂದೀವಿ ಈಗ ರಿಸರ್ವೇಶನ್ ಅಲ್ಲಿ, ಅದರಲ್ಲಿ ಚಕ್ಕರ್ ಕಾಟ. ಏನ್ ಮಾಡ್ತೀರಾ? ಹಿಂಗೆ ಜೀವನ ಅಂದ್ರೆ. ಇಲ್ಲ ನಮ್ ಗೆಳೆಯ ನಿಂತಾನೆ ಪಾಪ, ಸೀಟೇ ಸಿಕ್ಕಿಲ್ಲ ಈ ಸುತ್ತಕ್ಕೆ. ಓಕೆ ಓಕೆ ಬ್ರೋ, ಓಕೆ, ಮತ್ತೆ ಮುಂದಿನ ನೋಡಿ ಸಿಗೋಣ.
ಆಲೆ ವಿಡಿಯೋ ಎಂಡ್ ಮಾಡ್ಬಿಟ್ರು ತಾಗೆ, ಇನ್ನು ಮಂತ್ರಾಲಯಕ್ಕೆ ಹೋಗ್ಲಿಲ್ಲ.
ಮತ್ತೆ ಮುಂದಿನ ಇದು ಆಗ್ತಾ ಇದೀನಿ, ಚೈನ್ ಆಗ್ತಾ ಇದ್ದೆ ನೋಡ್ರಿ. ಏ ಯಾವಾಗ ಚನಕ್ಕದಕ್ಕಂತ ತಡಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಈ ಬಡ್ಡಿಯವಕ್ಕೆ ತೆವಲು ಏನ್ ಮಾಡಕ್ ಆಗಲ್ಲ.
ನೋಡಿ ಬ್ರೋ, ಇವಾಗ ಏ ತಡೀಲಿ, ಹಾಕ ಬಡಿ. ಯಾಕ ನಾ ಯಾರ್ದಂಗ್ ಆಡ್ತೀಯ? ನೋಡ್ರಿ, ತೋರ್ಸು ಮಕವ. ನೋಡ್ರಿ ನಮ್ಮ ಮಕ ಹೇಗಿದೆ. ಫುಲ್ ರಾಕಿ ಸ್ಟಾರ್ ಬಾಯ್ ನೋಡು, ಫುಲ್ಲು ತಾತ.
ಅಣ್ಣ ಅಡಿಲಿ ಕಲ್ಲು ಮುರ್ಕತಾ ಇದ್ರು ಹತ್ತವನೆ, ಏನ್ ಮಾಡೋದು?
A few moments later.
ಆ, ಗುರು ಫೈನಲಿ ಬಂದು, ಫೈನಲಿ ಮಂತ್ರಾಲಯಕ್ಕೆ ಬಂದು. ಹೆಂಗೈತಾನೆ ಎಕ್ಸ್ಪೀರಿಯನ್ಸು? ನಾನೇನೋ ಸೀಟ್ ಮಲಿಕೊಂಡ್ಬಿಟ್ಟಿದ್ದೆ, ಆವಾಜ ಇಬ್ರು ನಿದ್ದೆನೇ ಮಾಡಿಲ್ಲ.
ಹೆಂಗಿತ್ತು ಗುರು ಎಕ್ಸ್ಪೀರಿಯನ್ಸು? ಟ್ರೈನ್
ಎಕ್ಸ್ಪೀರಿಯನ್ಸ್ ಮಾತ್ರ ಬೆಂಕಿ. ಆ ಎಕ್ಸ್ಪೀರಿಯನ್ಸ್ ಮಾತ್ರ ಸೈಕು. ಇದೇ ಫಸ್ಟ್ ಟೈಮ್ ನಾನು ಟ್ರೈನಲ್ಲಿ ಹೋಗಿದ್ದು, ಚೆನ್ನಾಗಿತ್ತು.
ಒಂದ್ಸತಿ ಹೋಗಿ ಇದ್ದೀನಿಲ್ವಾ?
ನಮ್ಮ ಟ್ರೈನ್ ಗೀನೆಲ್ಲ ಗೊತ್ತಿಲ್ಲ, ನಮ್ದೇನಿದ್ರು ಲೋಕಲ್ ಅಡ್ಡ ಬಾಯ್ಸು ಕೊಳ್ಳೆಗಾಲದವ್ರು ಎಲ್ಲ ಕೆಂಪಸ್ ಹತ್ಕೊಂಡು ಹತ್ಕೊಂಡು ಓಡಾಡ್ತಿದ್ದಾರೆ. ನಾವು ಅಪರೂಪಕ್ಕೆ ನಮ್ಮ ಆಶಿಪು ರೈಲ್ ಕರ್ಕೊಂಬಂದ. ಎಕ್ಸ್ಪೀರಿಯನ್ಸು ಮರೆಯೋಕ್ಕಾಗಲ್ಲ ಇಂಥವನ್ನೆಲ್ಲ.
ಆಟೋ, ಕ್ಯಾಬ್ ಎಲ್ಲ ಇದಾವೆ.
ಬ್ರೋ ಇವಾಗ ಜಸ್ಟ್ ಬಂದಿವಿ ನೋಡ್ರಿ. ಇವಾಗೆಲ್ಲ ಆಟೋದಲ್ಲಿ ಕುತ್ಕೊಂಡ್ವಿ. ಇನ್ನೊಂದ್ ಮೂರ್ ಜನ ಆದ್ರೆ ಆಟೋ ಮಂತ್ರಾಲಯಕ್ಕೆ ಮಠದ ಮುಂದೆ ಹೋಗುತ್ತೆ.
ಮಠದ ಮುಂದೆ ಹೋಗಲ್ಲ, ಈ ಕಡೆ ನಿಲ್ಸಿದ್ ನಾವು ನಡ್ಕೊ ಹೋಗ್ಬೇಕು ಅಲ್ಲಿಂದ ಮತ್ತೆ.
ಆಮೇಲೆ ಆ, ಹೋಗುತ್ತೀವಿ. Okay, thank you so much. ನಮ್ ಗೆಳೆಯರೆಲ್ಲ ಫುಲ್ ನಿದ್ದಿಗನಲ್ಲಿ ನೋಡು.
ಚಾಯ್ ಚಾಯ್.
ಇವನು ಚಾಯ್ ಚಾಯ್ ಅಂತ ಇದಾರೆ ಬಡ್ಡಿ ಹಾಕ. ಏ, ನನ್ ಮಗ ನೋಡು.
ಗುರು ಕೊನೆಗೂ ಬಿಟ್ಟು ಮಂತ್ರಾಲಯ ರೈಲ್ವೆ ಸ್ಟೇಷನ್. ಗುರು ಕೊನೆಗೂ ಬಂದ್ವಿ. ಇಲ್ಲಿ ನೋಡಿ ರಾಯರು.
ಲಗೇಜ್ ಇಟ್ಕೊಂಡು ಹೋಗಿ.
ಅಲ್ಲ ಅಲ್ಲ, ಅಂದ್ರೆ ಬೇರೆ ಕಡೆ ಹೋಗ್ಬೇಕು ನಾವು ಫ್ರೆಶ್ ಅಪ್ ಆಗಿ
ವೆಲ್ಕಮ್.
ಅದೇ ಮತ್ತೆ ಫ್ರೆಶ್ ಅಪ್ ಆಗಿ ನೀವು ಬ್ಯಾಗ್ ತೊಗೊಂಡ್ರೆ ತೊಗೊಂಡೋಗಿ, ಇಲ್ಲ ಇಟ್ಕೊಂಡು ದರ್ಶನ ಮಾಡ್ಕೊಂಡು ತೊಗೊಂಡ್ರೆ ತೊಗೊಂಡೋಗಿ.
ಹಂಗೆ.
ಹಾ,
ಮಲಗಿದ್ ಹೋಗೋದಾ?
ಮಲಗಿದ ಹೋದ್ರೆ ಮತ್ತೆ ಇದು ಯಾಕೆ?
ಅದೊಂದು ಕೆಲಸ ಅಷ್ಟೇ ಹತ್ಕೊಂಡು ಬ್ಯಾಗ್ ಮಡಗ್ಬೋದು ಮಲಗಿದ.
ಏ ಆಗತ್ತಪ್ಪ, ರೂಮ್ ಫ್ರೆಶ್ ಅಪ್ ಅಂದ್ರೆ ಬೇರೆ, ಸ್ನಾನ ಮಾಡ್ಕೊಂಡು ಹೋಗೋದೇ ಬೇರೆ, ರೂಮ್ ಕೊಡೋದೇ ಬೇರೆ.
ಹಂಗಲ್ಲ, ಬ್ಯಾಗ್ ಮಡ್ಕೊಂಡ್ ಜಾಗ ಕೊಡ್ತೀನಿ.
ಆ ರೂಮ್ ಕೊಡ ಅಂದ್ರೆ ನಿಮ್ಗೆ ಮಲ್ಕೊಂತೀರಿ ಇರ್ತೀರಿ. ನಾವು ಕೊಡ್ತೀವಿ, ರೂಮ್ ಇದೆ ನಂದು, ಸ್ಟೋರ್ ರೂಮ್ ಇಟ್ಕೊಂತೀನಿ ಬನ್ರಿ. ನಿಮಗೇನು ಲಗೇಜ್ ನೀವು ಸಾಯಂಕಾಲ ಯಾವಾಗ ತಗೊಂಡು ಹೋಗು.
ಅಪ್ಪ, ನಮ್ದೇನು ಗೊತ್ತಿಲ್ಲ, ಅವ್ರು ಕೇಳ್ಕೊಂಡು.
ನೂರೈವತ್ತು ರೂಪಾಯಿ ತೊಗೊಂತೀವಿ, ಬಿಸಿನೀರು ಕೊಡ್ತೀವಿ ಸ್ನಾನ ಮಾಡ್ಕೊಳ್ಳಿಕ್ಕೆ ಒಬ್ರಿಗೆ.
ಒಬ್ಬರಿಗೆ
ಸ್ನಾನ ಮಾಡ್ಕೊಂಡು ಲಗೇಜ್ ಇಟ್ಕೊಂಡು ಹೋಗ್ಬೋದು.
ಲಗೇಜ್ ಇಟ್ಕೊಂಡು ಒಬ್ಬ ಸಾಯಂಕಾಲ ಗಂಟ.
ಹಾಂ ಹಾಂ ಲಗೇಜ್ ಬೇಕು, ಆಮೇಲೆ ಯಾವಾಗ ತೊಗೊಂಡೋಗಿ.
ಒಂದ್ ಎರಡ್ ಅವರ್ ಮಲಗಿದ್ದು ಹೋಗಕ್ಕೆ
ಮಲಗಿದ್ದು ಸಾವಿರದ ಐನೂರು ಆಗುತ್ತೆ.
ಸಾವಿರದ ಇನ್ನೂರು ಅಂದ್ರೆ ಎಷ್ಟು?
ಕೇಳೋಣ, ಇದ್ರೆ ಓಕೆ, ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಕ್ಯಾಶ್ ಅಷ್ಟೇ ಇಲ್ಲಿ, ಇದು ಫೋನ್ ಪೇ ಇಲ್ಲ.
ಹಣ ರೂಮ್ ಇಲ್ವಂತೆ, ಅದಕ್ಕೆ ಯೂಟ್ಯೂಬ್ ಸರ್ಚ್ ಮಾಡ್ತಾವ್ರೆಲ್ಲ ಐತೆ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ನೋಡಪ್ಪ, ಬಾಯ್. ಸುಮ್ಮನೆ ಇಲ್ಲ ಆಸಿಫ್, ನಾನು ಹೋಗ್ಬಿಟ್ಟು ರೇಟ್
ಚೆನ್ನಾಗಿರುತ್ತೆ ಬರೋದು. ಆಟೋ ಡ್ರೈವರ್ ಬರ್ತದೆ. ಫ್ರೆಶ್ ಅಪ್ ನೂರೈವತ್ತು. ಮನೆ ಕರ್ಕೊಂಡು ಹೋಗ್ತಾರೆ, ಒಂದು ಬಕೆಟ್ ಕೊಡ್ತಾರೆ, ಅದು ಸ್ನಾನ ಮಾಡ್ಕೊಂಡು ಆಗಲ್ಲ ನಿಮ್ಗೆ. ಫ್ರೆಶ್ ಅಪ್ ತಗೊಂತಾರೆ ನೂರೈವತ್ತು. ಒಂದು ರೂಮಿಗೆ ಕೊಡ್ತಾರೆ, ಸ್ವಲ್ಪ ಟ್ಯಾಬಾಗಿ ಬರುತ್ತೆ ಒಂಬತ್ತು ಗಂಟೆ ತನಕ ಬಿಸಿಲು.
ಬಂದೆ ಬಂದ.
ಕೊಡಿ ಲಾಸ್ಟ್.
ಬಂದೆ ಬಂದೆ.
ಇವರು ಹೇಳ್ತಾರೆ ಸಿಗ್ತವೆ ರೂಮ್ಗಳು, ಬಟ್ ಹೆವಿ ಕಾಸ್ಟ್ಲಿ ನೋಡು. ಈ ತರ ಸಾವಿರ ರೂಪಾಯಿ.
ಎರಡ್ ಸಾವಿರ ರೂಪಾಯಿ ಹೇಳ್ತಿದ್ದ ಬರೀ ಒಂದು
ಹಾ, ಅಲ್ಲಿ ನೋಡಿದ್ರೆ ಒಂದೂವರೆ ಸಾವಿರ ಅಂತಾರೆ ಇವ್ರು ಎರಡು ಸಾವಿರ ಅಂತಾರೆ.
ಈಗ ನೋಡಿ, ಇವ್ರು ಬರೀ ಒಂದ್ ಸಾವಿರ ಹೇಳೋರು. ನೋಡೋಣ, ಮುಂದೆ ಹೋಗಿ ನೋಡೋಣ.
ಇಲ್ಲಿ ಬಟ್ಟೆಗಳೆಲ್ಲ ಸಿಗ್ತವೆ.
ನಾನ್ ನಿಜ ಯಾರೋ ಕರೀತಾವ್ರೆ ಅನ್ಕಂಡೆ.
ನಾನ್ ಹಂಗೆ ಅನ್ಕೊಂಡಿದ್ದು, ಯಾರೋ ಬಂದ್ರು ಕಣಪ್ಪ, ಮತ್ತೆ ಹಿಂದಿಂದ ಓಡ್ ಬಂದಾನ ಅಣ್ಣ ಅಂತೇಳಿ.
ಇನ್ ಯಾರು ಇಲ್ಲಿ ಗಂಟ ಫಾಲೋ ಮಾಡ್ಕೊಂಡ್ ಬಂದಲ್ಲ ರೂಮ್.
ಹಂಗೆ ಬಂದನ್ರಿ ಅವ.
ಹಿಂದೆ ತಿರುಗಿ ನೋಡ್ತಾ ಇದ್ದೀನಿ.
ಐದು ಗಂಟೆ
ಇದೆ.
ಹ್ಞೂ, ಇಲ್ಲೇ ಬರ, ಇಲ್ಲೇ ಬಾ.
ಅಣ್ಣ, ರೂಮ್ ಸಿಗ್ತಾವ?
ರೂಮ್ ಸಿಗಲ್ಲ, ಆನ್ಲೈನ್.
ಆನ್ಲೈನ್ ಅಲ್ಲ, ಬುಕ್ ಮಾಡ್ಬೋದು ಇವಾಗ?
ಇವಾಗೆಲ್ಲ ಒಂದು ತಿಂಗಳು ಮುಂಚೆ ಬುಕ್ ಮಾಡೋದು.
ಒಂದು ತಿಂಗಳು ಮುಂಚೆ.
ಕಥೆಯು ಮುಗೀತು.
ಬಾ.
ಏನು ಮಾಡುವರು?
ಅಲ್ಲಿ ಹೊರಗಡೆ ಅಲ್ಲ ಅಂತ ಕೇಳೋಣ ಲಾಡ್ಜ್ ಅಲ್ಲಿ ನೋಡೋಣ, ಮಾತಾಡೋಣ. ಆಗಿಲ್ಲ ಅಂತಂದ್ರೆ ಆಮೇಲೆ ನೋಡೋಣ. ಅಲ್ಲೇ ಕುತ್ಕೊಂಡು ಕುತ್ಕೊಂಡಿದ್ರು.
ರೂಮ್ ಸಿಗಲ್ಲ ಕಣ,
ಹ್ಮ್.
ಎಲ್ಲ ರೂಮ್.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ. ಏನು ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ. ಆ ಗೊತ್ತಿರ್ಲೆ ಗೊತ್ತಿರಲಿಲ್ಲ.
ಏ, ಆಟ ಆಡ್ತಾವ್ರ.
ಯಾರಿಗೆ ಬಟ್ಟೆ?
ಹೌದು, ಹಂಗೆ ನಾನು ನಾನು ಪಂಚಾಯತ್ ಹೋಗೋಣ ಅಷ್ಟೇ.
ರೂಮು
ಒಳಗೆ.
ಆರು.
ಏ
ಆರು ಜನ ಯಾವಾಗ ಹೋದ್ರಿ?
ಇವತ್ತೊಂದು ಮಧ್ಯಾಹ್ನ
ಮಧ್ಯಾಹ್ನ ಹೋದ್ರೆ ಅಂದರೆ ಎಂಟುನೂರು ರೂಪಾಯಿ ಇದೆ.
ಹೆಂಗ್ರಪ್ಪ?
ಈ ಕಡೆ
ನೋಡ್ತೀರಮ್ಮ, ಎಂಟುನೂರು ರೂಪಾಯಿ ಫಿಕ್ಸ್ ನೋಡಿ.
ಹೋಗೋಣ.
ಕಮ್ಮಿ ಮಾಡ್ಕೊಂಡ ಎಂಟುನೂರ ಕೇಳಿ. ನಮ್ಗೇನ್ ಅಲ್ಲೇ ಇರಲ್ಲಪ್ಪ, ಹಾಕ್ಬಿಟ್ಟು ಬಂದ್ಬಿಡ್ತೀವಿ.
ಆಯ್ತು,
ಏನ್ ರೇಟ್ ಹೇಳ್ತಾರೆ?
ಎಂಟುನೂರು ರೂಪಾಯಿ ಕಡಿಮೆ ಇಲ್ಲ.
ನೋಡಿ, ಇನ್ನೂರು
ಸಾವಿರ ರೂಪಾಯಿನೂ ಹೇಳಿಲ್ಲ, ಎಂಟುನೂರು ರೂಪಾಯಿ ಹೇಳಿ, ಕಡಿಮೆ ರೇಟ್ ಹೇಳಿ.
ಆರ್ನೂರು ರೂಪಾಯಿ ಹಾಕೊಟ್ಬಿಡಿ.
ಆರು ಜನ ಇದೀವಿ, ಆರ್ನೂರು ರೂಪಾಯಿ ಹಾಕೊಡ್ರಿ.
ಆರ್ನೂರು ಆರ್ನೂರು ರೂಪಾಯಿ ಹಾಕೊಟ್ಬಿಡಿ.
ಅಲ್ಲಿ ಆರು ಜನಕ್ಕೆ ನೂರ್ ನೂರು ರೂಪಾಯಿ, ಆರ್ನೂರು ರೂಪಾಯಿ.
ಆರ್ನೂರು ರೂಪಾಯಿ ಹಾಕೊಟ್ಬಿಡಿ.
ಹಾಕೊಡ್ರಿ ಬತ್ತಿ.
ಎಂಟುನೂರು ರೂಪಾಯಿ ಕೊಡ್ರಿ, ಎಂಟುನೂರು ರೂಪಾಯಿ.
ಆರು ಜನ ಇದೀವಿ,
ಆರ್ನೂರು ರೂಪಾಯಿ ಹಾಕಿ.
ಇನ್ನೂರು
ಆರ್ನೂರು ಹಾಕ್ತೀವಿ ನೋಡಿ.
ಆರ್ನೂರು.
ಫೈನಲ್
ಇಲ್ಲ, ಏನಿಲ್ಲ, ಫೈನಲ್.
ಎಂಟ್ನೂರು ಬಿಟ್ಟು ಕಡಿಮೆ ಆಗೋದಿಲ್ವಾ? ಎಂಟ್ನೂರು ಬಿಟ್ಟು ಕಡಿಮೆ ಆಗೋದಿಲ್ಲ.
ನೀವು ಎಷ್ಟು ಕೊಡ್ತೀರಿ ಹೇಳಿ ಲಾಸ್ಟ್?
ಹಾ ಅಣ್ಣ, ಆರ್ನೂರ ಐವತ್ತು.
ಏಳ್ನೂರು ರೂಪಾಯಿ ಕೊಡಿ, ಆಯ್ತಾ? ನಿನ್ನ ನೂರು ರೂಪಾಯಿ ಕಡಿಮೆ.
ಏಳ್ನೂ ಹಾ ಏಳ್ನೂ ಏಳ್ನೂರು ರೂಪಾಯಿ ಬರ್ರಿ.
ಹಾ ಓಕೆ.
ಆಯ್ತು
ಆಯ್ತು ಬರ್ರಿ. ಏಯ್
ತಗೊಂತ್ರಿ ತಗೊಂಡ್ರಿ ಯಾರ?
ಹಾ ತಗೋಬೇಕು.
ಸ್ಟಿಕ್ಕರ್ ಬೇಕಾ?
ಸ್ಟಿಕ್ಕರ್ ಸ್ಟಿಕ್ಕರ್ ಎಂತ?
ತೆಲುಗ ಕನ್ನಡನ?
ತೆಲುಗು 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 kannada ಎರಡು ಮಿಕ್ಸ್.
ತೆಲುಗುನ?
kannada kannada
ಹಾ
ಇದು ನೂಟ ఇరవై ఇస్తాను పొద్దున్న. ಯಾವ್ದು ಬೇಕು ನೋಡಿ.
ವೈಟ್ ಹೊಳೆಯಲ್ಲಿದ್ದಾನೆ ಇಲ್ಲಿ.
ಲಾಸ್ಟ್ ಬಲ್ಬ್.
ಅಲ್ಲಿ ಬಲ್ಬ್ ಕಾಣಿಸ್ತೈತಲ್ಲ ಅಲ್ಲಿ, ಅದು ಬಲ್ಬ್ ಅದ್ರ
ಎಸ್,
ನೀ ಏನಾರು ಮಾಡು, ನನ್ನ ಅರ್ಬಿ ಕೊಡ್ಸು, ನನ್ ತಲೆ ಭಾಳ ಹಾಕೊಂಡ್ಬಿಟ್ಟೈತೆ
ಒಳೆ.
ಒಂಬತ್ತು.
ಇಷ್ಟೇ. ನಾನು ಇಷ್ಟೇ ಪ್ಲಾನ್ ಮಾಡ್ಕೊಂಡ್ ಬಂದಿದ್. ನೀವು ರೂಮ್ ಮಾಡ್ತಿ, ಅವ್ರು ರೂಮ್ ರೂಮ್ ಯಾಕೆ ಮಾಡ್ತಾರ?
ಮತ್ ನಾವು ಅದೇ ಮತ್ತೆ ರೂಮ್ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಹೋಗೋಣ ಬಾ.
ರೂಮ್ ಸ್ನಾನ ಮಾಡಕ್ ರೂಮ ಒಳ್ಳೆ ಇಲ್ಲ.
ನಮ್ದೇನಿಲ್ಲಪ್ಪ, ಮಾಡೋದ್ರಲ್ಲ ಬಿಡು ಮತ್ತೆ.
ಮತ್ತೆ ಅವ್ರು ಹೋಲ್ ಬಿಡು, ನೀವು ಹೋಗ್ತೀರ ಅವ್ರ ಹಿಂದ್ ಹೋಗ್ರಿ, ನಮ್ಗ ಬಿಟ್ಬಿಡ್ರಿ ನಮ್ಮನ್ನ.
ನಾ ರೂಮ್ಗೆ ಹೋಯ್ತೀನಿ ಕಣಪ್ಪ.
ನಮ್ ಕರ್ಕೊಂಬಂದ್ ಕರ್ಕೊಂಬರ್ ಜವಾಬ್ದಾರಿ ನಮ್ಮ ಹೇಳಿದ್ ಮಾತ್.
ಯಾವ
ಎಷ್ಟು ಬೇಕು ಸರ್ ಹೇಳಿ.
ನಿನ್ಗೊಂದ
ಹೌದು.
ಯಾರು
ಏ ಅವ್ರ ಕಡೆ ಅದಾವ ಬಿಡು, ಅವ್ರ ನಂಬಡ, ಅವ್ರ್ ಗೊತ್ತಿಲ್ಲ ಅವ್ರು.
ಬ್ಯಾಗಿಲ್ಲ.
ಅವ್ರ ಬಿಡು, ನಮ್ಗೆ ನಮ್ ನಿಂದ ಅಷ್ಟೇ ಹೇಳ್ಕೊ.
ಮನೆ ಆಮೇಲೆ ತರೋದೇ ಬಿಟ್ಟು ನೀವು. ಆಯ್ತು.
ಅಲ್ಲ ಅಲ್ಲ ಶಾಲು ಅಂಕಲ್, ಶಾಲು ಎಲೆ
ಹೌದು ಹೌದಣ್ಣ, ಯೂಟ್ಯೂಬ್
ಬೆಳ ಬೆಳಗ್ಗೆ ಬಂದಿದೀವಿ ಅಂತೇಳಿ ಇವತ್ತು
ಆಫರ್ ಕೊಡೋಣ.
ಆಫರ್ ಕೊಡತ್ತಾರ. ಯಾರಾದ್ರೂ ಮಂತ್ರಾಲಯಕ್ಕೆ ವಿಸಿಟ್ ಮಾಡಿದ್ರೆ ಇಲ್ಲೇ
ಎಷ್ಟು?
ಗುಡಿಯಿಂದ ಒಳಗೆ ಹೋಗೋ ರೋಡಲ್ಲಿ ಇಲ್ಲೇ ಅಂಕಲ್ ಪಕ್ಕ ಪಕ್ಕದಲ್ಲಿ.
ಪ್ರಮಸ್ ಪ್ರಮೋಷನ್ ಮಾಡು ಗುರು.
ಸೇಮ್ ಸೇಮ್ ಟು ಸೇಮ್ ಕೊಡ್ರಿ.
ಇವಾಗ ರೂಮ್ ಸಿಕ್ಕೈತೆ, ರೂಮ್
ಹೌದು ಗುರು.
ರಿಟರ್ನ್ ಟ್ರೈನ್ ಎಷ್ಟೊತ್ತಿಗೆ ಐತೆ ಇಲ್ಲಿಂದ?
ಪಂಚೆ ಗಿಂಚೆಲ್ಲ ತಕೊಂಡು ಹೋಯ್ತಾ ಇದೀವಿ ಇವಾಗ.
ಇಲ್ಲಿಂದ ಸಂಜೆ ಐತೆ ಎಂಟು
ಸಂಜೆ ಎಷ್ಟೊತ್ತು?
ಅಲ್ಲೇ ಫ್ರೆಶ್ ಅಪ್ ಆಗಿ
ಎಂಟು ಮುಕ್ಕಾಲು.
ಎಂಟು ಮುಕ್ಕಾಲ?
ಹಾ
ಮಾಮೂಲಿ.
ದರ್ಶನ ಮಾಡ್ಕೊ ಹೋಯ್ತೀವಿ.
ಹಂಗಾದ್ರೆ ಎಂಟು ಗಂಟೆ ಗಂಟೆ ಇಲ್ಲೇ ಇದ್ದು ಹೋಗ್ಬೇಕು.
ಗೋಪಾಲ ಫಸ್ಟ್
ಅಡಿ ಹೋಗೋದಲ್ಲ.
ಅಮ್ಮ, ಇವನ್ಗೆ ನಮ್ಮ ಹುಡುಗ ಅವನಿಗೆ ರಸ ಗುಡ್ಸ್ಕೊಂಡ್ ಕೊಡ್ರಿ.
ಎಲ್ಲ ಆಶಿಪು ಇಂತಿಂತ ರೂಮ್ ಬೇಕಾ?
ಇಲ್ಲಿ
ಇಂಥ ರೂಮ್ ಜೀವ ಕಡೆ ಬಿಸಿನೀರ್ ಬೇಕಾ?
ರೆಸಾರ್ಟಲ್ಲಿ ನೂರು ರೂಪಾಯಿ ನೋಡಪ್ಪ,
ಬಿಸಿ ನೀರು ಮುಂದಿನ ಚಳಿಲಿ ನಿಗುರ್ಕೊಬಿಡ್ತಲ್ಲಿ.
ಒಬ್ರು ನೂರ ಇಪ್ಪತ್ತು ರೂಪಾಯಿ. ಏನ್ ಎಲ್ಲೆಲ್ಲ ಐತದೆ, ಎಲ್ಲೆಲ್ಲ ಬರ್ತದೆ.
ನೂರ ಇಪ್ಪತ್ತು ರೂಪಾಯಿ ಎದುರುಗ ಬರ್ತದೆ.
ಹಾ
ಮೈಲಿ
ನಿನ್ಗೆ ಕೆಲ್ಸ ಇಲ್ಲ ಅಂದ್ರೆ ಒಂದ್ ಐದ್ ನಿಮಿಷ.
ಬಿಸಿನೀರ್ ಬರ್ತಾವಲ್ಲಿ
ಹಾ ತಣ್ಣತ್ತದ್ಲೇ ಅಂತಿದಲ್ಲ.
ಎಲ್ಲ ಚೆಕ್ ಮಾಡಿದೀನಿ ಬನ್ನಿ ಕಡೆ.
ಬಿಸಿ ಅದ.
ಬರ್ರಿ.
ತುಂಬ ದಿನದ ಕನಸು, ನನ್ನ ಜೀವನದಲ್ಲ ಫಸ್ಟ್ ಟೈಮ್ ಬರ್ತಾ ಇರೋದು ನಾನು ಮಂತ್ರಾಲಯಕ್ಕೆ. ಸುಮಾರು ಒಂದು ಎರಡು ಮೂರು ವರ್ಷದಿಂದ ಬರಬೇಕು ಬರಬೇಕು ಅನ್ಕೋತೀನಿ, ಬರೋಕೆ ಆಯ್ತಾರಿಲ್ಲ. ಬಟ್ ಇವತ್ತು ಬರ್ತಾ ಇದ್ದೀನಿ.
ಓ ಗಾಡಿ ಏನಣ್ಣ ಬಿದ್ದೋಯ್ತು, ಲಾಸ್ ಆಗ್ಬಿಟ್ಟದ ಏಳ್ನೂರು.
ಏ
ಗುರು, ಈಗ ನಾವೆಲ್ಲ ರೆಡಿಯಾಗಿ ಹೋಯ್ತಾ ಇದ್ದೀವಿ ನಾವು ರಾಯರ ದರ್ಶನ ಮಾಡೋಕ್ಕೆ. ಇಲ್ಲಿ ನೋಡ್ರಿ, ಎಲ್ಲರೂ ರೆಡಿಯಾಗಿದ್ದೀವಿ. ಈಗ ಹೋಗಿ ದರ್ಶನ ಮಾಡಬೇಕು.
ಇದು ಆಶಿಪದ
ಹಚ್ಕೊಂಡ್ ಹಚ್ಕೊಂಡ್ ಕಣವ.
ಕೆಂಪ್ ಕಲರ್ ಇಲ್ವಾ? ಕೆಂಪು, ರೆಡ್ ರೆಡ್.
ಇವಾಗ ಹೋಗ್ತಾ ಇರೋದು ದರ್ಶನಕ್ಕೆ. ಎಷ್ಟಮ್ಮ ಒಂದು?
ಐವತ್ತು ರೂಪಾಯಿ ಏನಕ್ಕೆ ಮಾಡ್ಕೊಂತೀರ? ಆರು ಜನ ತಗೊಂಡಿದ್ದೀರಿ. ಐವತ್ತು ಜಾಸ್ತಿ.
ಇಡೀ ಗುಂಪೆಲ್ಲ ಒಂದೇ, ಅವ್ರಿಗೆ ಸೇರಿದ್ದು, ಅವರೇ ಇರ್ತಾರೆ.
ನಿನ್ ಕೈಲಿ ದಚ್ಚಿ ಒಂದು ತಗೋಪ್ಪ ಮಂಚಲಮ್ಮ ರಾಘವನ್ ಸ್ವಾಮಿ.
ಅಲ್ಲಿ ಇಲ್ಲಿ ನಾನು
ಎಲ್ಲ
ಮುನ್ನೂರು ರೂಪಾಯಿ ಅಣ್ಣ, ಮುನ್ನೂರು ರೂಪಾಯಿ.
ಅಕ್ಕ ಫಸ್ಟ್ ಬೋನಿ, ಸುಮ್ ಜಗಳ ಮಾಡ್ಬೇಡಿ.
ಅದಕ್ಕೆ ನಾವು ಸುಮ್ಮನೆ ಇದೀವಿ ಬಿಡ್ರಿ ಅಂತೇಳಿ. ಪಟ್ನ ಇಸ್ಕ
ಕರ್ಪೂರ ಕಡಿಪೇಟಿ.
ಅದೇ ಕಡ್ಡಿಪೇಟೆ ತಗೋಬೇಕು.
ಹೋಯ್ತಾವಿ ಈಗ ದೀಪ ಹಚ್ಚಕ್ಕೆ.
ಇವಾಗ ದೀಪ ಹಚ್ಚಕ್ ಹೋಗ್ತಾ ಇದೀವಿ ಮುಂದ್ಗಡೆ.
దేవుని దీపం చేదుకున్నానండి, చేతికి వాపస్ చేదుకున్నాను. ಬೇಡ.
ಹೊಡಿಯಪ್ಪ ಹೊಡಿಯಪ್ಪ ಬೇಗ.
ಸುಮ್ನೆ ಅಲ್ಲಿ ಇಲ್ಲಾಂದ್ರೆ ನೋಡಿಲ್ಲಿ ನೋಡಿಲ್ಲಿ ಏನು ಇಲ್ಲ, ನಾವು ಸ್ವಲ್ಪ ನೀರ್ ತಗೊಂಡ್ ತಲೆ ಮೇಲೆ ಅನ್ಕೊಂಡು ಹೋಗ್.
Flashback.
ನಾನು ಇಷ್ಟ ಪ್ಲಾನ್ ಮಾಡ್ಕೊಂಡ್ ಬಂದಿದ್ ನೀವು
ನಾವು ಅದೇ ಮತ್ತೆ ರೂಮ್ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಹೋಗೋಣ ಬಾ.
ರೂಮ್ ಸ್ನಾನ ಮಾಡಕ್ ರೂಮ್ ಒಳ್ಳೆ ಇಲ್ಲ.
ನಮ್ದೇನಿಲ್ಲಪ್ಪ.
ಮತ್ತೆ ಅವ್ರು ಹೋಲ್ ಬಿಡು, ನೀವು ಹೋಗ್ತೀರ ನೋಡಿ ಹೋಗ್ರಿ.
ನಾ ರೂಮ್ ಹೋಯ್ತು.
ಅಲ್ಲಿ ಮುಂದೆ ಜಗ್ಗ.
ಬಾರೋ ಮನುಷ್ಯ.
ಒಳಲ್ ನೀರಿಲ್ಲ ಬರ್ರಿ ಸುಮ್ನೆ ಯಾಕೆ ಓ.
ಈ ಕಡೆ ಚೆನ್ನಾಗ್ ಬರ್ತಾವ ಫೋಟೋ.
ಉತ್ತರಾಂಟ ನಾಲ್ಕು ಗಂಟೆಗೆ ಒಳಲ್ ಸ್ವಾಮಿ ಪಾಪ.
ನಾಲ್ಕು ಗಂಟೆಗೆ ಬಂದಿದ್ರೆ ಚೆನ್ನಾಗಿರೋದು ಇನ್ನು.
ಆಗಿದ್ದಾಗಾಯ್ತು, ಮುಚ್ಚಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಇಲ್ಲ, ಈ ತರ ತಗೊಂಡ್ರೆ ಕಾಣ್ತಿರ್ಲಿಲ್ಲ.
ನಂದೇನಿಲ್ಲ ಅಲ್ಲ.
ಅಣ್ಣ, ದರ್ಶನ ಮಾಡ್ಕೊಂಡ್ ಬರ್ತೀವಿ.
ನಂಬರ್ ತಗೊಳ್ರಿ.
ಏನ್ ರೇಟ್ ತಗೊಂತೀರಾ?
ಅದೇ ಸೇಮ್ ರೇಟ್ ಅಣ್ಣ, ಎಲ್ಲಾರು ಕೊಡೋ ರೇಟೇ ಕೊಡ್ರಿ. ನೂರ ಐವತ್ತು ಕೇಳ್ತಾರ ಅವರು, ನಾವ್ ಇಲ್ಲಿ ನೂರ ಮೂವತ್ತು ತಗೋತೀವಿ. ಎಷ್ಟ್ ಜನ ಇದೀರಣ್ಣ ನೀವು?
ಆರು ಜನ ಇದ್ದಾರೆ.
ಆರ್ ಜನ, ಸರಿ ಹೋಗ್ಬಿಡ.
ಎಲ್ಲ ಸೇರ್ಸಾ?
ಒಬ್ರಿಗೆ ನೂರ ಮೂವತ್ತಣ್ಣ.
ಎಷ್ಟೊತ್ತು ಕರ್ಕೊಂಡ್ ಬಿಡ್ತೀರಾ? ಈಗ ಒಂಬತ್ತು ಗಂಟೆಗೆ ಬಂದ್ರೆ ಎರಡುವರೆಗೆ ಎಲ್ಲ ಸುತ್ತ ಬಿಟ್ಬಿಡ್ತೀರಾ?
ಎರಡು ಅವರ್ ಆಗುತ್ತಣ್ಣ. ಎಲ್ಲ.
ದರ್ಶನ ಮಾಡಕಂಟ ಇರ್ತೈತೆ ನಾವು ಬರ.
ಹಾ, ಎರಡು ಅವರು ಅವೇನ್ ದೂರ ದೂರ ಇಲ್ಲ ಕಣ, ಹತ್ರ ಹತ್ರ ಇರೋದು.
ಹೆಂಗೋ ರಾಯರ ದರ್ಶನ ಚೆನ್ನಾಗಾಯ್ತು.
ಕೊನೆಗೂ ರಾಯರ ದರ್ಶನ ಆಯಿತು. ಈಗ ವಾಪಸ್ ಐತಾ ಇದ್ದೇವೆ.
ಆಮೇಲೆ ಗುರುಗಳು ಕೊಡ್ತಾರೆ ಹೋಗಿ. ಇಲ್ಲಿ ರಾತ್ರಿ ನಾವು ಎಲ್ಲರಿಗೂ ಕೊಡ್ಬೇಕು, ನೀವೊಬ್ರಿಗೆ ಅಲ್ಲ ಇದು.
ಅಲ್ಲ, ಅಲ್ಲಿ ರೂಮಲ್ಲಿ ಎತ್ಕೊಂಡ್ ಬಿಡ್ರಿ, ಒಂದೇ ಹಾಕಿ ಒಂದಕ್ಕೆ ಹಾಕ್ಬಿಡ್ರಿ. ಅಲ್ಲಿ ರೂಮಲ್ಲಿ ಎತ್ಕೊಳ ಎಲ್ಲರೂ.
ಫೋಟೋ ಎಲ್ಲ ತೆಗಿಸ್ಕೊಂಡು ಗುರು, ಆ ಕಡೆ ಫುಲ್ ರಶ್ ಇತ್ತು, ಅದಕ್ಕೆ ನಾನು ಈ ಕಡೆಗೆ ಬಂದ್ಬಿಟ್ಟವ್ರೆ, ಅವ್ರು ಏನಾದ್ರು ಮಾಡ್ಕೊಳ್ಳಿ ಅಂತ.
ಎಲ್ರಿಗೂ ಎಟ್ಕೊಂಡ ಗುರು.
ಎಲ್ಲ ಬೈಟ್ ಮಾಡ್ಕೊಂಡು
ಆರ್ ಜನ. ನೀನ್ ಇಬ್ರು ಬೈಟ್ ಮಾಡು, ನೀ ಇಬ್ರು ಬೈಟ್ ಮಾಡಿ. ಹಾ, ಸರ್ ಹೋಯ್ತಾರೆ ಇನ್ನೇನು.
ಗುರು, ನಾವು ಇವಾಗ ರಾಯರ ದರ್ಶನ ಮುಗಿಸ್ಕೊಂಡು ಇಲ್ಲಿ ಹೋಟ್ಲ್ ನಾಷ್ಟ ಮಾಡಕ್ಕೆ ಬಂದಿದ್ದೀವಿ.
ಎಲ್ಲೆಲ್ಲಿ ಹೋಯ್ತಾರಲ್ಲ ಇವರು?
ಗುರು, ಇದು ಪಾರ್ಟ್ ಒನ್ ಆಯಿತು. ಪಾರ್ಟ್ ಟೂ ಬೇಕು ಅಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ.